ಅದೇ ಒಂದು ಖುಷಿಯಾದ ವಿಷಯ ಹೇಳಬೇಕಂತಂದರೆ. ಆ್ಯಂಡ್ ಬಟ್ಟೆ ಮಾತ್ರ ಪ್ಯಾಕ್ ಆವಾಗಲೇ ಒಂದು ವೀಕಿಂದನೂ ಪ್ಯಾಕ್ ಮಾಡ್ತಾ ಇದ್ದಾಳೆ. ನಮ್ಮ ಅಕ್ಕನ ತೋರ್ಸೋದಕ್ಕೆ ಆಗಿರಲಿಲ್ಲ. Hello, good morning everyone, welcome back to my new vlog. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಸೊ ಫಸ್ಟು ಟೈಮು ನಮ್ಮ ಸಿಹಿನ ನೋಡೋದಕ್ಕೆ ನಮ್ಮ ಅಕ್ಕ ಬರ್ತಾ ಇದ್ದಾಳೆ. ಅದೇ ಒಂದು ಖುಷಿಯಾದ ವಿಷಯ ಹೇಳಬೇಕಂತಂದರೆ. ಆ್ಯಂಡ್ ನಾನು ಮುದ್ದುನ ಹೋದ ಸಲ ಎತ್ಕೊಂಡಿರಲಿಲ್ಲ, because ನಾನು ಪ್ರೆಗ್ನೆಂಟ್ ಅಂತ ಹೇಳಿ. ಸೊ ಈ ಸಲ ಎತ್ಕೋಬೇಕು ಅಂತ ಅಂದ್ಕೊಂಡು ನಾನು ವೆಯ್ಟ್ ಮಾಡ್ತಾಯಿದ್ದೆ, ಯಾವಾಗ ಬರ್ತೀಯ ಮುದ್ದು, ಯಾವಾಗ ಕರ್ಕೊಬರ್ತೀಯ ಅಂತ. ಸೊ ಇವತ್ತು ಬರ್ತಾ ಇದ್ದಾಳೆ. ಅಂದರೆ ಅವಳು ಭೀಮ್ನಮಾಸೆಗೆ ಪೂಜೆ ಇಟ್ಕೊಂಡಿದ್ದಾಳೆ ಮಾದಪ್ಪನ ಟೆಂಪಲಲ್ಲಿ. ಸೊ ಹಾಗಾಗಿ ಇವಾಗ ಬರ್ತಾ ಇದ್ದಾಳೆ. ಸೊ ಸಿಹಿನ ನೋಡಿಲ್ಲ. ಸೊ ಸಿಹಿಗೆ ಒಂದಷ್ಟು ಬಟ್ಟೆ ಏನೇನೋ ತಗೊಬರ್ತಾ ಇದ್ದಾಳೆ. ಏನೇನು ತರ್ತಿದ್ದಾಳೆ ಅಂತ ತೋರಿಸ್ತೀನಿ. ಸೊ ಮುದ್ದು ಲಗೇಜ್ಗಿನ್ನ ಸಿಹಿ ಲಗೇಜೇ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ಲು. ಸಾರಿ ಗೈಸ್, ಸ್ವಲ್ಪ ಡಿಸ್ಟರ್ಬೆನ್ಸು, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಂಗಂತ ಹೇಳ್ತಾ ಇದ್ಲು. ಇವಾಗ ನಮ್ಮ ಮಮ್ಮಿ ಹೋಗಿದ್ದಾರೆ ಕರ್ಕೊಬರೋದಕ್ಕೆ. ನಮ್ಮ ಮಮ್ಮಿ ಸ್ಟೇ ಆಗೋದಿಲ್ಲ. ಸೊ ಬೆಳಗ್ಗೆ ಹೋಗಿದ್ದಾರೆ, ಸಂಜೆ ಅಷ್ಟೊತ್ತಿಗೆಲ್ಲ ಕರ್ಕೊಂಡು ಬಂದುಬಿಡ್ತಾರೆ. ನಾನು ಹೇಗೆ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಸಿಹಿನ ನಾನು ಹ್ಯಾಂಡಲ್ ಮಾಡ್ತೀನಿ. ಬಟ್ ನೈಟು ಮಾತ್ರ ನಾನು ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂದರೆ ನಮ್ಮ ಮಮ್ಮಿ ಇರಲೇಬೇಕು ನನಗೆ. ಇಲ್ಲ, ಹಾಗಾಗಿ ನಮ್ಮ ಮಮ್ಮಿ ಬೇಗ ಹೋಗಿ ಬೇಗ ಬಂದುಬಿಡ್ತಾರೆ. ಮಮ್ಮಿ ಇವಾಗ ಆಲ್ರೆಡಿ ಮೈಸೂರು ಹತ್ರ ಇದ್ದಾರೆ. ಸೊ ನಮ್ಮ ಅಕ್ಕ ಎಷ್ಟೊತ್ತಿಗೆ ರೆಡಿ ಎಲ್ಲ ಹಾಕಿರ್ತಾಳೆ. ಬಟ್ಟೆ ಮಾತ್ರ ಆವಾಗಲೇ ಒಂದು ವೀಕಿಂದನೂ ಪ್ಯಾಕ್ ಮಾಡ್ತಾ ಇದ್ದಾಳೆ. ಅಂದರೆ ನಾನು ಕೂಡ ಸೆಕೆಂಡ್ ಮಂತಿಗೆ ಒಂದು ಬಟ್ಟೆ ಬುಕ್ ಮಾಡಿಸಿದ್ದೆ. ಸೊ ಅದು ಕೂಡ ಫ್ರಾಕೇನೆ. ಬಟ್ ಫಸ್ಟ್ ಮಂತದ್ದು ಫ್ರಾಕು, ಸೆಕೆಂಡ್ ಮಂತದ್ದು ಫ್ರಾಕು ಬೇಡ ಅಂತ ಅಂದ್ಕೊಂಡಿದ್ದೆ, ಬೇರೆ ಟೈಪಲ್ಲಿ ಬುಕ್ ಮಾಡೋಣ ಅಂತ ಹೇಳಿ. ಬಟ್ ಅದು ನನಗೆ ಫ್ರಾಕೇ ಚೆನ್ನಾಗಿ ಸಿಕ್ತು. ಅಂದರೆ ಹೇರ್ ಬ್ಯಾಂಡ್ ಕೂಡ ಇದೆ, ಅದು ನಂಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಅದನ್ನು ಬುಕ್ ಮಾಡಿದ್ದೀನಿ. ಕ್ಲಾತ್ ಎಲ್ಲ ನಮ್ಮ ಅಕ್ಕ ಚೆನ್ನಾಗಿದೆ ಅಂತ ಹೇಳಿದ್ದಾಳೆ. ಆ್ಯಂಡ್ ಪ್ರೈಸ್ ಆಲ್ಸೋ ಕಮ್ಮಿ ಬೀಳ್ತು ನನಗೆ. ಆನ್ಲೈನ್ ಪೇಮೆಂಟ್ ಮಾಡಿದೆ, ಫಸ್ಟೇನೆ ಪೇಮೆಂಟ್ ಮಾಡಿದ್ದಕ್ಕೆ ಆಫರ್ ಇತ್ತು. ಪ್ರೈಸು ಎಷ್ಟು ಅದು 100 ಸಮಥಿಂಗು ಏನೋ, 180 ರುಪೀಸೋ ಏನೋ ಅನಿಸುತ್ತೆ ಅದು. ಬಟ್ ಅದು ನಮಗೆ 60 ರುಪೀಸು 70 ರುಪೀಸ್ಗೋ ಬೀಳ್ತು. ಹಾಗಾಗಿ ನಾನು ಆನ್ಲೈನ್ ಪೇಮೆಂಟ್ ಮಾಡಿಸಿದೆ. ನಮ್ಮ ಅಕ್ಕ ಆಲ್ಮೋಸ್ಟ್ ಆನ್ಲೈನ್ ಪೇಮೆಂಟೇ ಮಾಡೋದು. ಅಂದರೆ ಅಮೌಂಟ್ ಎಷ್ಟೊಂದು ಕಮ್ಮಿ ಆಗುತ್ತೆ. ಆ್ಯಂಡ್ ಅವ್ರು ಬೆಂಗಳೂರು ಆಗಿರೋದ್ರಿಂದ ಇನ್ನೂ ಕಮ್ಮಿ ಆಗುತ್ತೆ ಆ್ಯಂಡ್ ಬೇಗ ಕೂಡ ಬರುತ್ತೆ. ಬಟ್ ಇಲ್ಲಂದರೆ ಮ್ಯಾಕ್ಸಿಮಮ್ಮು 7-8 ಡೇಸ್ ಆಗಲೇಬೇಕು ಇಲ್ಲಿಗಂತೂ. ಮೈಸೂರಿಗಾದರೆ ಒಂದು 4-5 ಡೇಸಲ್ಲಿ ಬರುತ್ತೆ. ಬಟ್ ಇಲ್ಲಿಗೆ 8 ಡೇಸ್ 7 ಡೇಸ್ ಆಗಬೇಕು. ಅದೇ ಬೇಜಾರು ನನಗೆ ಇಲ್ಲಿಗೆ ಬುಕ್ ಮಾಡೋದಕ್ಕೆ. ಸೊ ನಮ್ಮ ಅಕ್ಕ ಬರ್ತಾ ಇದ್ದಾಳಲ್ಲ ಅಂತ ಹೇಳಿ ನಾನು ಅಲ್ಲಿಗೇನೆ ಬುಕ್ ಮಾಡಿಸಿದ್ದೆ. ಸೊ ಅದನ್ನು ಕೂಡ ತಗೊಬರ್ತಾ ಇದ್ದಾಳೆ. ಆ್ಯಂಡ್ ಇನ್ನು 1 ವೀಕ್ ಹೋದರೆ ನಮ್ಮ ಸಿಹಿಗೆ 2 ಮಂತ್ ಆಯಿತು ಗೈಸ್. ಒಂಥರ ಖುಷಿ, ದಿನಗಳು ಬೇಗ ಬೇಗ ಕಳೀತಿದೆ ಅಂತ ಹೇಳಿ. ಆ್ಯಂಡ್ 2 ಮಂತ್ ಆದ್ರೂ ಕೂಡ ನಾನು ಇನ್ನೂ ನಂದು ಡೆಲಿವರಿದು ವ್ಲಾಗ್ ಮಾಡೋದಕ್ಕೆ ಆಗಲಿಲ್ಲ, ಅಂದರೆ ಡೆಲಿವರಿ ಎಕ್ಸ್ಪೀರಿಯನ್ಸ್ ವ್ಲಾಗು. Because ನನಗೆ ರಿಂಗ್ಲೈಟ್ ಬೇಕು, ಇಲ್ಲಾಂದರೆ ಯಾರಾದರೂ ಕ್ಯಾಮ್ರಾ ಇಟ್ಕೊಳ್ಳೋದಕ್ಕೆ ಬೇಕು. ಸೊ ನಾನು ಸಿಹಿ ನೋಡಿಕೊಂಡು ಕ್ಯಾಮ್ರಾ ಇಟ್ಕೊಳ್ಳೋದಕ್ಕೆ ಯಾರಾದರೂ ಬಂದರೆ ಸೊ ಅವರು ತಕ್ಷಣ ಬೇಗ ನಾನು ವೀಡಿಯೋ ಮಾಡಿಬಿಟ್ರೆ ಅವರು ಕೂಡ ಹೊರಡ್ತಾರೆ. ನಾನು ಸಿಹಿನ ನೋಡ್ಕೊಳ್ಳೋದ್ರಿಂದ ರಿಂಗ್ ಲೈಟ್ ಆದರೆ ಸರಿ, ಅವಳು ಮಲ್ಕೊಂಡಾಗ ಕ್ಲಿಪ್ಪಿಂಗ್ಸ್ ತೊಗೋತೀನಿ, ಅವಳು ಎದ್ದಿದ್ದಾಗ ಅವಳನ್ನ ನೋಡ್ಕೋತೀನಿ, ಇಲ್ಲ ನಮ್ಮ ಮಮ್ಮಿ ಎತ್ಕೊಂಡಾಗ ಕ್ಲಿಪ್ಪಿಂಗ್ಸ್ ತೊಗೋತೀನಿ. ಆ ಥರ ಸರಿ ಹೋಗುತ್ತೆ ನಂಗೆ ರಿಂಗ್ ಲೈಟ್ ಆದರೆ. ಬಟ್ ರಿಂಗ್ ಲೈಟ್ ಎಷ್ಟು ಹೇಳಿದ್ರು ತಂದೇ ಕೊಡ್ತಾ ಇಲ್ಲ. ನೆನ್ನೆನೂ ಕೂಡ ಬಂದಿದೆ ಸಂಜು, ಬಟ್ ನೆನ್ನೆನೂ ಕೂಡ ತಂದು ಕೊಡಲಿಲ್ಲ. ಆ್ಯಂಡ್ ಸಂಜು ಬಂದಾಗ ಕ್ಲಿಪ್ಪಿಂಗ್ ತೊಗೊಂಡು ಹಾಕಿ ಅಂತ ಕೇಳ್ತಾಯಿದ್ರಿ. ಸೊ ಒಂದು ಕ್ಲಿಪ್ಪಿಂಗ್ ಇದೆ, ಬಟ್ ಅದನ್ನು ಆ್ಯಡ್ ಮಾಡೋದೇ ಮರ್ತ್ಕೊಬಿಡ್ತೀನಿ, because ಅದು ವೀಡಿಯೋ ಕೊನೆಯಲ್ಲಿದೆ. ಹಾಗಾಗಿ ನಾನು ಯಾರು ಸರ್ಚ್ ಮಾಡೋದು ಮರ್ತೇ ಹೋಗ್ತೀನಿ. ಒಂದು ಕ್ಲಿಪ್ಪಿಂಗ್ ತೊಗೊಂಡು ಇಟ್ಕೊಂಡಿದ್ದೆ, ಯಾರೋ ಕಮೆಂಟ್ ಮಾಡಿದರು ಹಾಗಾಗಿ. ಆ್ಯಂಡ್ ನೆನ್ನೆ ಬಂದಾಗ ನಾನು ಯಾವುದೇ ರೀತಿಯಾದಂಥ ವೀಡಿಯೋಸ್ ಮಾಡಿಲ್ಲ, because ಅವ್ನು ಬಂದಾಗ ನಾನು ಮಲ್ಕೊಬಿಟ್ಟಿರ್ತೀನಿ. ಅಂದರೆ ನಿನ್ನೆ ಸ್ನಾನ ಮಾಡಿದ್ದಲ್ಲ, ಸೊ ಮಲ್ಕೊಂಡಿದ್ದೆ, ನಾನು ಕ್ಲಿಪ್ಪಿಂಗ್ ತೊಗೊಳೋದಕ್ಕೆ ಆಗಲಿಲ್ಲ. ಜಸ್ಟ್ ಫೋಟೋಸ್ಗಳಷ್ಟೇ ತೊಗೊಂಡಿದ್ದು, ಅವ್ನು ಸಿಹಿ ಜೊತೆ ತೊಗೊಂಡ. ಸೊ ಸಿಹಿಗೆ 2 ಮಂತ್ ಕಂಪ್ಲೀಟ್ ಆಗುತ್ತೆ ಇನ್ನೊಂದು ವೀಕಲ್ಲಿ. ಸೊ 2 ಮಂತದ್ದು ಏನು ಥೀಮ್ ಅಂತಂದರೆ ಮ್ಯಾಂಗೋ ಥೀಮಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು, because ಇದು ಮ್ಯಾಂಗೋ ಸೀಸನ್ ಅಲ್ವಾ, ಹಾಗಾಗಿ ಮ್ಯಾಂಗೋ ಮುಗಿಯೋ ಅಷ್ಟರಲ್ಲಿ ಮ್ಯಾಂಗೋ ಸೀಸನ್ದು ಮಾಡಿಬಿಡೋಣ ಅಂತ ನಾನು ಅದಕ್ಕೆ ಮ್ಯಾಂಗೋ ಥೀಮಲ್ಲಿ ಒಂದಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಮಾಡೋದು ಅಂತ ಹೇಳಿ ಅದೇ ಥರ ಮಾಡೋದು. ಸೊ ತೋರಿಸ್ತೀನಿ ನೆಕ್ಸ್ಟು ಮಾಡ್ತೀನಲ್ಲ ಇನ್ನೊಂದು ವೀಕ್ ಆದಮೇಲೆ ಹೇಗಿದೆ ಅಂತ ಅವಾಗಲೂ ನೀವು ಹೇಳಿ. ಆ್ಯಂಡ್ ನಾನು ಫ್ಲವರ್ ಥೀಮಲ್ಲಿ ಮಾಡಿದ್ದು ಒಂದಷ್ಟು ಜನಕ್ಕೆ ಇಷ್ಟ ಆಯಿತು ಅನಿಸುತ್ತೆ. ಸೊ ನಂಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಕೇಳ್ತಾ ಇದ್ರಿ, ಅದು ಚೆನ್ನಾಗಿದೆ, ಆ ಥರನೇ ಮಾಡ್ತೀವಿ ಸಿಸ್ ನಾವು ಅಂತ ಹೇಳಿ. ಆ್ಯಂಡ್ ಒಂದಿಬ್ಬರು ಮೂರು ಜನ ಮಾಡಿದ್ದೀರಾ ಫ್ಲವರ್ ಥೀಮಲ್ಲೇ, because flower red ಆಗಿರೋದ್ರಿಂದ ನಾವು ಫೋಟೋ ಕ್ಲಿಕ್ ಮಾಡಿದಾಗ ಅದು ಎದ್ದು ಕಾಣಿಸುತ್ತೆ. ಹಾಗಾಗಿ ಒಂದಷ್ಟು ಜನ ಮಾಡಿದ್ದೀರ. ಸೊ ನಾನು ಫೋಟೋಸ್ಗಳನ್ನು ನೋಡಿದೆ, ಅಂದರೆ ಫ್ರೆಂಡ್ ಸರ್ಕಲಲ್ಲಿ. ಆ್ಯಂಡ್ ಇನ್ನೊಂದು ನನಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ DM ಮಾಡಿದ್ರಿ, ಸಿಸ್ ಅದು ಚೆನ್ನಾಗಿದೆ, ನಾನು ಕೂಡ ಮಾಡ್ತೀನಿ, ಬಟ್ ಬೇರೆ ಥರ ಮಾಡ್ತೀನಿ ಅಂತ ಅಂದ್ಕೊಂಡು ಹೇಳ್ತಾಯಿದ್ರಿ. ಆ್ಯಂಡ್ ಕೆಲವೊಬ್ಬೊಬ್ಬರು ನಾನು ಮಾಡಿರೋ ಥರನೇ ಮಾಡಿದ್ದೀರಾ. ಸೊ ಅದು ರೆಡ್ ಅಲ್ವಾ, ಆಬ್ವಿಯಸ್ಲಿ ರೆಡ್ ಹೈಲೈಟ್ ಕಲರೇ ಅದು, ಸೊ ಎದ್ದು ಕಾಣಿಸುತ್ತೆ. ಸೊ ಈ ಸಲ ಬಂದು ಯೆಲ್ಲೋ ಕಲರು, because mango ಬಂದು ಯೆಲ್ಲೋ ಕಲರ್ ಅಲ್ವಾ, ಹಾಗಾಗಿ ಗೈಸ್ ಈ ಸಲ ಮ್ಯಾಂಗೋನ ನಾನು ಜಿಯೋ ಮಾರ್ಟಲ್ಲೇ ಆರ್ಡರ್ ಮಾಡಿಬಿಡ್ತೀನಿ. ಮುಂಚೆ ಎಲ್ಲ ಜಿಯೋ ಮಾರ್ಟುಗೆ ಇಲ್ಲಿ ಅಲೋ ಇರಲಿಲ್ಲ, ಬಟ್ ಇವಾಗ ಜಿಯೋ ಮಾರ್ಟಲ್ಲಿ ಇವಾಗ ಬರುತ್ತೆ ಇಲ್ಲಿಗೆ. ಸೊ ಅದನ್ನು ಬುಕ್ ಮಾಡಿಬಿಡ್ತೀನಿ ಮ್ಯಾಂಗೋನ. ನಾನು ಆಲ್ರೆಡಿ ನೋಡಿ ಇಟ್ಕೊಂಡಿದ್ದೀನಿ, because ಅದು ಯೆಲ್ಲೋ ಕಲರೇ ಬೇಕು. ಸ್ವಲ್ಪನೂ ಕಲರು ಸ್ವಲ್ಪ ಗ್ರೀನು ರೆಡ್ಡು ಯೆಲ್ಲೋ ಎಲ್ಲ ಮೂರು ಥರನೂ ಮಿಕ್ಸಲ್ಲಿರುತ್ತೆ. ಸೊ ಆ ಥರದ್ದೆಲ್ಲ ಬೇಡ. ಒಂದು 2 kg book ಮಾಡಬೇಕು. ಇವಾಗ ಬಾಣಂತಿ ಆಗಿರೋದ್ರಿಂದ ನಾನು ಔಟ್ಸೈಡ್ ಹೋಗೋದಿಲ್ಲ. ಸೊ ನನಗೆ ಏನು ಬೇಕೋ ಅದನ್ನು ನಾನು ಆರ್ಡರ್ ಮಾಡ್ಕೋಬೋದು ಅಂತ ಹೇಳಿ ನಾನು ಡೌನ್ಲೋಡ್ ಮಾಡಿದ್ದೀನಿ. ಬಟ್ ಇನ್ನೇನು ನಾನು ಆರ್ಡರ್ ತರಿಸಿಲ್ಲ. ಅಂದರೆ ಮ್ಯಾಕ್ಸಿಮಮ್ಮು 100 ರುಪೀಸ್ವರೆಗೂ ತರಿಸ್ಬೇಕು. ಹಾಗಾಗಿ ನಾನೇನು ಅಂಥದ್ದೇನು ತರಿಸಿಲ್ಲ. ಸೊ ಮ್ಯಾಂಗೋ ಆದರೆ 2 kg ಅಲ್ವಾ, 100 ಸಮಥಿಂಗೇ ಆಗುತ್ತೆ. ಸೊ ಅದನ್ನು ತರಿಸ್ಬೇಕು ಅಷ್ಟೇ. ಗೈಸ್ ಇಲ್ಲಿ ಅಕ್ಕಪಕ್ಕ ಮನೆ ಕಟ್ತಿದ್ದಾರೆ, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ. ಗೈಸ್ ನಾನು ವೀಡಿಯೋಸ್ ಮಾಡೋದು ಅಪರೂಪ ಆದ್ರೂ ಕೂಡ ಡಿಸ್ಟರ್ಬೆನ್ಸ್ಗೆ ಏನು ಕಮ್ಮಿ ಇಲ್ಲ. ಸೊ ಡಿಸ್ಟರ್ಬೆನ್ಸ್ ಸ್ವಲ್ಪ ಜಾಸ್ತಿನೇ. ಆ್ಯಂಡ್ ಇನ್ನೊಂದು ನೀವು ಯೋಚನೆ ಮಾಡ್ಬೋದು, ಇವರೇನು 2 ಮಂತ್ ಬಾಣಂತಿ ಅಂತಾರೆ, ಬಟ್ ತಲೆಗೇನು ಕಟ್ಟಿಲ್ಲ ಅಂತ. ಹತ್ತಿ ಹಾಕಿದ್ದೀನಿ, ಒಳಗೆ ಹೊಂಟೋಗಿದೆ ಇಲ್ಲಿ ನೋಡಿ, ಹತ್ತಿ ಹಾಕಿದ್ದೀನಿ. ಬಟ್ ನಾನೇನು ಅಂದರೆ ಒಳಗಿದ್ದಾಗ ಬಟ್ಟೆ ಕಟ್ಟೋದು ತುಂಬ ಕಮ್ಮಿ, because ನಾನು ಒಳಗೆ ಇರ್ತೀನಲ್ವ, ಹಾಗಾಗಿ. ಈಚೆ ಹೋದೆ ಅಂತಂದರೆ ಕಟ್ಕೊಳ್ದೆ ಮಾತ್ರ ಹೋಗೋದಿಲ್ಲ. ಹಾಸ್ಪಿಟಲ್ಗೆ ಹೋದ್ರೂ ಕೂಡ ಕಟ್ಕೊಂಡು ಹೋಗ್ತೀನಿ, because ಗಾಳಿ ಜಾಸ್ತಿ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ಬಿಸಿಲಿರ್ಬೇಕಾದ್ರೆ ನಾನು ತಲೆಗೆ ಬಟ್ಟೆ ಕಟ್ಟೋದಿಲ್ಲ, because ಹತ್ತಿನೇ ಟೈಟಾಗಿ ಹಾಕ್ಬಿಟ್ಟಿರ್ತೀನಿ, ಗಾಳಿ ಸ್ವಲ್ಪನೂ ಹೋಗದೆ ಇರೋ ಥರ ಹಾಕಿರ್ತೀನಿ. ಅದೇ ಏನಾದರೂ ಬೆಳಿಗ್ಗೆ ಟೈಮು ಮತ್ತು ನಾನು ನೈಟ್ ಮಲ್ಕೋತೀನಲ್ಲ, ಅವಾಗ ಮಾತ್ರ ಕಂಪಲ್ಸರಿ ಹಾಕ್ಕೊಂಡೇ ಮಲ್ಕೋತೀನಿ. ಮತ್ತು ಬೆಳಗ್ಗೆ ಒಂದು 10 ಗಂಟೆವರೆಗೂ ಹಾಕ್ದಂಗೆ ಇರ್ತೀನಿ, ಆಮೇಲೆ ನಾನು ಹಾಕೋದಿಲ್ಲ. ಇನ್ನು ಸಂಜೆ ಒಂದು 4 ಗಂಟೆ 5 ಗಂಟೆ ಮೇಲೆ ಕಟ್ಕೋತೀನಿ. ಸ್ವೆಟರ್ ಮಾತ್ರ ಹಾಕಿರ್ತೀನಿ ಯಾವಾಗ್ಲೂ ಕೂಡ, ತಲೆಗೆ ಮಾತ್ರ ಕಟ್ಟೋದಿಲ್ಲ, because heavy ಸೆಕೆ ಆಗುತ್ತೆ ಗೈಸ್. ಇಲ್ಲೆಲ್ಲ ಫುಲ್ಲು ಕತ್ತತ್ರ ಎಲ್ಲ ಫುಲ್ ಸೆಕೆ ಆಗಿಬಿಡುತ್ತೆ, ಹಾಗಾಗಿ ಹಾಕೋದಿಲ್ಲ. ಬಟ್ ಈಚೆ ಹೋದರೆ ಮಾತ್ರ ಹಾಕೋತೀನಿ. ಸೊ ಓಕೆ ಗೈಸ್, ನಮ್ಮ ಅಮ್ಮ ಹೋಗಿದ್ದಾರೆ ಮುದ್ದುನ ಕರ್ಕೊಬರೋದಕ್ಕೆ. ನಾನು ಕೂಡ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ ಮುದ್ದುನ ನೋಡೋದಕ್ಕೆ, ಅಂದರೆ ಎತ್ಕೊಳ್ಳೋದಕ್ಕೆ. ನಾನು ಹೋದ ಸಲ ಎತ್ಕೊಂಡಿಲ್ಲ. ಸೊ ವೀಡಿಯೋ ಕಾಲಲ್ಲಿ ನೋಡಿದಾಗೆಲ್ಲ ನಂಗೆ ಅದೇ ಗಿಲ್ಟ್ ಫೀಲ್ ಥರ ಆಗುತ್ತೆ, ನಾನು ಎತ್ಕೊಳ್ಳಿಲ್ವಲ್ಲ ಅಂತ ಹೇಳಿ. ಸೊ ಅವಳು ಬರ್ತಾಳೆ, ತೋರಿಸ್ತೀನಿ ಏನೇನು ತರ್ತಾಳೆ ಅಂತ ಹೇಳಿ. ಆ್ಯಂಡ್ ಅವಳು ಬಂದಮೇಲೆ ತೋರಿಸ್ತೀನಿ ಗೈಸ್, ಅವಳು ಬಂದಮೇಲೆ ವೀಡಿಯೋ ಮಾಡ್ಕೋತೀನಿ ಗೈಸ್. ಅವಳು ಬಂದಮೇಲೆ ನಾನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಸೊ ಇವತ್ತು ವೀಡಿಯೋ ಮಾಡ್ಕೋತಾ ಇದ್ದೀನಿ. ನಮ್ಮ ಅಕ್ಕನ ತೋರ್ಸೋದಕ್ಕೆ ಆಗಿರಲಿಲ್ಲ, ಸೊ ಇವಾಗ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಅವಳು ಬಟ್ಟೆ ತಂದಿದ್ದಾಳಲ್ಲ, ಅದನ್ನೆಲ್ಲ ತೋರಿಸ್ತೀನಿ, ನೋಡ್ಕೊ ಬನ್ನಿ ಹೇಗಿದೆ ಅಂತ ಹೇಳಿ. ಆ್ಯಂಡ್ ಅದರಲ್ಲಿ ನಿಮ್ಗೆ ಯಾವ್ದು ಬೇಕು ಅದನ್ನು ನೀವು ನನಗೆ ಕಮೆಂಟ್ ಮೂಲಕ ಹೇಳಿ, ಕಲರ್ ಕೂಡ ಮೆನ್ಷನ್ ಮಾಡಿ. ಅದ್ರದ್ದು ಲಿಂಕ್ ಇದೆ, ಅದು ಕಳಿಸ್ತೀವಿ. ನಾವೆಲ್ಲನೂ ಕೂಡ ಆನ್ಲೈನಲ್ಲೇ ಪರ್ಚೇಸ್ ಮಾಡಿರೋದು ನಮ್ಮ ಅಕ್ಕ, ಯಾಕಂದರೆ ಬಾಣಂತಿ ಅಲ್ವಾ, ಎಲ್ಲೂ ಹೋಗೋದಿಲ್ಲ ಅಂತ ಹೇಳಿ ಎಲ್ಲ ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದಾಳೆ. ಒಂದು ಬ್ಲೂ ಕಲರ್ದು ಸೆಟ್, ಜರ್ಕಿನ್ ಸೆಟ್ ಇದೆ, ಅದು ಮಾತ್ರ ಆನ್ಲೈನ್ದಲ್ಲ, ಔಟ್ಸೈಡ್ ತಂದಿರೋದು. ಸೊ ಅದೊಂದ್ರದ್ದು ಬಿಟ್ಟು ಇನ್ನು ಬಾಕಿದ್ದೆಲ್ಲ ಲಿಂಕ್ ಇದೆ. ನನಗೇನಾದರೂ ಆಯಿತು ಲಿಂಕೆಲ್ಲ ಇವಳು ಕಳಿಸಿದ್ಲು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮತ್ತು ಕಮೆಂಟಲ್ಲಿ ಕೂಡ ಹಾಕಿರ್ತೀನಿ. ಇಲ್ಲ ಅಂತಂದರೆ ನಿಮ್ಗೆ ಯಾವುದು ಡ್ರೆಸ್ಸು ಅದನ್ನು ಹೇಳಿ, ನಾನು ಲಿಂಕ್ನ ಕಳಿಸ್ತೀನಿ. ಸೊ ನೋಡ್ಕೊ ಬನ್ನಿ ಯಾವ್ಯಾವ ಬಟ್ಟೆ ಅಂತ ಹೇಳಿ. ಗೈಸ್, ನೋಡ್ತಾ ಇರ್ಬೋದು ನೀವು ನಮ್ಮ ಅಕ್ಕ ಎಷ್ಟೊಂದು ಬಟ್ಟೆ ತಂದಿದ್ದಾಳೆ ಅಂತ ಹೇಳಿ. ಇದರಲ್ಲಿ ಕೆಲವೊಂದೊಂದು ಸಿಹಿಗೆ ಆಗೋದಿಲ್ಲ, ಸ್ವಲ್ಪ ದೊಡ್ಡದಿದೆ. ಆ್ಯಂಡ್ ಇನ್ನೊಂದು ಏನಂತಂದರೆ, ನಾನು ನಮ್ಮ ಅಕ್ಕಂಗೆ ವೀಡಿಯೋ ಮಾಡು ಅಂತ ಹೇಳಿದೆ, ಬಟ್ ಮುದ್ದು ಅಳ್ತಿದ್ರಿಂದ ಅವಳು ವೀಡಿಯೋ ಮಾಡಿಕೊಡ್ಲಿಲ್ಲ. ಹಾಗಾಗಿ ನಾನೇ ತೋರಿಸೋಣ ಅಂತ ಹೇಳಿ ಎಲ್ಲ ಎತ್ತಿಟ್ಟಿದ್ದೀನಿ. ಸೊ ನಾನೇ ಒಂದೊಂದಾಗಿ ತೋರಿಸ್ತೀನಿ, ನಾನೇ ವಿಡಿಯೋ ಮಾಡಿಕೊಂಡು. ಸೊ ಒಂದೊಂದಾಗಿ ಫೋಲ್ಡ್ ಮಾಡಿರೋದನ್ನೆಲ್ಲ ಓಪನ್ ಮಾಡಿ ತೋರಿಸ್ತೀನಿ. ಸೊ ಇದಂತೂ ಸೀರಿಯಸ್ಲಿ ತುಂಬ ಚೆನ್ನಾಗಿದೆ. ಇದನ್ನಂತೂ ನಾನು 10 ಆಫ್ 10 ಕೊಡ್ತೀನಿ, ನೀವು ಬೈ ಮಾಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಕ್ಲಾತು ಔಟ್ಸೈಡ್ ಸಿಗೋ ಥರನೇ ಇದೆ ಇದಂತೂ. ಅಂದರೆ ವಾಶ್ ಮಾಡಿದ್ರೆ ಇದು ಏನೂ ಆಗೋದಿಲ್ಲ, ಚೆನ್ನಾಗಿದೆ ಕ್ಲಾತು. ಆ್ಯಂಡ್ ಅದು ಒಂಥರ ಡಿಸೈನು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಫ್ಯಾನ್ಸಿ ಆಗಿದೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇದು. ಇದು ಕರೆಕ್ಟ್ ಸೈಜ್ ಬಂದಿದೆ, ಬಟ್ ನಾನು ಈಗಲೇ ಹಾಕೋದಿಲ್ಲ. ಇದು ಕೂಡ ಚೆನ್ನಾಗಿದೆ, ಬೈ ಮಾಡಿ. ಆ್ಯಂಡ್ ಇದು ಕೂಡ ಅಷ್ಟೇ, ನಾವು ಔಟ್ಸೈಡ್ ತಗೊಳ್ಳೋ ಥರನೇ ಇದೆ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಆ ಚಿಟ್ಟೆ ಇದೆಯಲ್ಲ, ಅದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಅಲ್ಲಿ ಬೆಲ್ಟ್ ಥರ ಕಾಣಿಸ್ತಿದೆಯಲ್ಲ, ಅದನ್ನು ನಾವು ಅಡ್ಜಸ್ಟಬಲ್ ಮಾಡ್ಕೋಬೋದು. ಸೊ ನಾನೀಗ ಅದನ್ನು ಚಿಕ್ಕದು ಮಾಡಿದೆ. ಇದು ಅಷ್ಟೇ ನಮ್ಮ ಸಿಹಿಗೆ ಈಗಲೇ ಆಗುತ್ತೆ.
ಸೊ ಹಾಕಬೇಕು, ಯಾವಾಗಲಾದರೂ ಎಲ್ಲಾದರೂ ಕರ್ಕೊಂಡೋದ್ರೆ ಹಾಕ್ತೀನಿ. ಸೊ ಬಟ್ಟೆಗಳೇನು ಸಿಹಿ ತುಂಬ ಬಂದಿದೆ, ಬಟ್ ಇವಾಗ ಹಾಕೋದಕ್ಕೆ ಆಗ್ತಾಯಿಲ್ಲ ಅಷ್ಟೇ. ಅಂದರೆ ಎಲ್ಲೂ ಹೋಗ್ತಾ ಇಲ್ವಲ್ಲ, ಹಾಗಾಗಿ. ಕ್ಲಾತ್ ಅಂತೂ ಸೀರಿಯಸ್ಲಿ ಇದು ಅಂತೂ ತುಂಬ ಚೆನ್ನಾಗಿದೆ. ಇದಕ್ಕೂ ಕೂಡ ಅಷ್ಟೇ ನಾನು 10 ಆಫ್ 10ನೇ ಕೊಡ್ತೀನಿ, ಯಾಕಂದರೆ ಅಷ್ಟು ಚೆನ್ನಾಗಿದೆ ಕ್ಲಾತು. ಸೊ ಇದು ಮತ್ತು ರೆಡ್ದು ಸೇಮ್ ಕ್ಲಾತೇನೆ, ಓಕೆನಾ? ನಾನು ಸೊ ಇವಾಗ ನಮ್ಮ ಪರ್ಪಲ್ದು ತೋರಿಸ್ತಾ ಇದ್ದೀನಲ್ಲ, ಇದು ಅಷ್ಟೇ ಚೆನ್ನಾಗಿದೆ. ಅಂದರೆ ಇದು ನ್ಯೂ ಪ್ಯಾಟರ್ನು ನೋಡ್ತಾ ಇರ್ಬೋದು ನೀವು. ಆ ರೆಡ್ದಕ್ಕೆ ಆ ಕಡೆ ಸ್ಲೀವ್ ಬಂದಿತ್ತು, ಅಂದರೆ ಒಂದು ಪಟ್ಟಿ ಥರ, ಇದಕ್ಕೆ ಈ ಕಡೆ ಒಂದು ಪಟ್ಟಿ ಥರ ಬಂದಿದೆ. ಸೊ ಆಲ್ಮೋಸ್ಟು ಚಡ್ಡಿ ಥರನೇ ತಂದಿರೋದು. ಇದೂ ಕೂಡ ಚೆನ್ನಾಗಿದೆ, ಬಟ್ ಇದಕ್ಕೆ 10 ಆಫ್ 10 ಏನು ಕೊಡಲ್ಲ, ಸೊ 10 ಆಫ್ 8 ಕೊಡ್ತೀನಿ. ಇದು ಕೂಡ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತೇನಲ್ಲ. ಬಟ್ ಇದು ಕ್ಲಾತ್ ಯಾವುದು ಅಂತ ನನಗೆ ಗೊತ್ತಾಗಲಿಲ್ಲ. I think ಇದು ಕಾಟನ್ ಥರನೇ ಇರಬೇಕೇನೋ, ಅಂದರೆ ಪೇಪರ್, ಟಿಶ್ಯೂ ಪೇಪರ್ ಥರನೇ ಏನೋ ಬರುತ್ತಲ್ಲ, ಆ ಟೈಪ್ ಅನಿಸುತ್ತೆ. ಸೊ ಇದು ಅಷ್ಟೇ ಪ್ಯಾಟ್ರನ್ ತುಂಬ ಚೆನ್ನಾಗಿದೆ. ಇದು ಬಂದು ಸ್ವಲ್ಪ ಬಿಗ್ ಸೈಜೇ ಹೇಳಬೇಕಂತಂದರೆ ಸಿಹಿಗೆ ಇದು ಒಂದು ವರ್ಷದ ಮೇಲೆ ಆಗ್ಬೋದೇನೋ, ಅಂದರೆ ಒಂದು 5 ಮಂತ್ 7 ಮಂತ್ ಆ ಥರ ಆಗಬೇಕಿದನ್ನು. ವರ್ಷಕ್ಕೂ ಆಗುತ್ತೆ, ಯಾಕಂದರೆ ಸ್ವಲ್ಪ ದೊಡ್ಡ ಸೈಜೇ ಬಂದಿದೆ, ನೋಡ್ತಾ ಇರ್ಬೋದು ನೀವೇ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಆ್ಯಂಡ್ ಪ್ಯಾಟ್ರನ್ ಆಲ್ಸೋ ಗುಡ್. ಕ್ಲಾತು ಅಷ್ಟೇ, ಇದು ಸ್ವಲ್ಪ ಕ್ಲಾತ್ ಬಂದು ಕಾಟನ್ ಟೈಪೇನೆ, ಚೆನ್ನಾಗಿದೆ ಇದನ್ನು ಕೂಡ ಕ್ಲಾತು. ಇದಕ್ಕೆ ಒಂದು 10 ಆಫ್ 9 ಕೊಡ್ಬೋದು, ಚೆನ್ನಾಗಿದೆ. ಅಲ್ಲೋಡಿ, ಇದೂ ಕೂಡ ಚಡ್ಡಿ ಥರನೇ, ಬಟ್ ಇದು ಸ್ವಲ್ಪ ಡಿಫ್ರೆಂಟಾಗಿದೆ ಚಡ್ಡಿ. ಸೊ ಏನಂತಂದರೆ ಇದು ನಾವು ಖುಷಿಗೊಂದ್ಸಲ ತಗೊಟ್ಟಿದ್ದು ಆ ಥರ ಟೈಪ್ ಇದು, ಹಂಗಾಗಿ ಇಷ್ಟ ಆಯಿತು. ಇದನ್ನೆಲ್ಲ ನಮ್ಮ ಅಕ್ಕನೇ ಬುಕ್ ಮಾಡಿರೋದು. ಆ್ಯಂಡ್ ಇದು ಬಂದು ಬಾಯ್ ಬೇಬಿ ಡ್ರೆಸ್ ಥರ ಟೈಪು. ಸೊ ಇದು ತುಂಬ ಚೆನ್ನಾಗಿದೆ. ಕ್ಲಾತ್ ಅಂತೂ ಇದಂತೂ ಸಖತ್ತಾಗಿದೆ, ಫುಲ್ಲು ಪ್ಯೂರ್ ಕಾಟನ್ ಥರ ಕ್ಲಾತ್ ಇದು. ಬಟ್ಟೆ ಅಂತೂ ಸೀರಿಯಸ್ಲಿ ಚೆನ್ನಾಗಿದೆ. ಸೊ ನೋಡ್ತಾ ಇರ್ಬೋದು ಇವಾಗ ನೀವು. ಇದು ನಮ್ಮ ಸಿಹಿಗೆ ಇವಾಗಲೇ ಆಗುತ್ತೆ, ಬಟ್ ನಾನು ಹಾಕಿಲ್ಲ ಇನ್ನೂ, ನೆಕ್ಸ್ಟ್ ಹಾಕೋಣ ಅಂತ ಹೇಳಿ ಎತ್ತಿಟ್ಟಿದ್ದೀನಿ ಹಾಗೇನೆ, ಹೊಸದಲ್ವ ಹಾಗಾಗಿ. ಸೊ ನೆಕ್ಸ್ಟ್ ಯಾವಾಗಲಾದರೂ ಎಲ್ಲಾದರೂ ಹೋದರೆ ಔಟ್ಸೈಡ್ ಹಾಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಚಿಕ್ಕ ಮಗು ಅಲ್ವಾ ಅವಳು, ಹಾಗಾಗಿ ಎಲ್ಲೂ ಹೋಗ್ತಾ ಇಲ್ವಲ್ಲ, ಹಾಗಾಗಿ ಇನ್ನೂ ಹಾಕಿಲ್ಲ ನಾನು. ಸೊ ಒಂದು 2.5 ಮಂತ್ ಆಗುತ್ತಲ್ಲ, ಆಮೇಲೆ 3 ಮಂತ್ ಮೇಲೆ ಎಲ್ಲಾದರೂ ಹೋದರೆ ಹಾಕೊಂಡು ಹೋಗೋಣ ಅಂತ ಹೇಳಿ ಎತ್ತಿಟ್ಟಿದ್ದೀನಿ. ಸೊ ಇದು ಸೀರಿಯಸ್ಲಿ ತುಂಬ ಚೆನ್ನಾಗಿದೆ ಕ್ಲಾತ್. ಇದಕ್ಕೆ 10 ಆಫ್ 10ನೇ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಕ್ಲಾತು. ಆ್ಯಂಡ್ ಹ್ಯಾಟ್ ಕೂಡ ಇದೆ, ತುಂಬ ಚೆನ್ನಾಗಿದೆ ಇದು. ಇದ್ರನ್ನ ಬೇಕಾದರೆ ನೀವು ಬಾಯ್ ಬೇಬಿ ಇದ್ದರೆ ನೀವು ಇದನ್ನು ಬುಕ್ ಮಾಡ್ಕೊಳ್ಳಿ. ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ, ಒಂದನ್ನು ನಾವು ಔಟ್ಸೈಡಾಗಿ ಬೈ ಮಾಡಿರೋದು, ಲಿಂಕ್ ಇಲ್ಲ ಅಂತ ಹೇಳಿ. ಸೊ ಇದೇ ಅದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಚಳಿಗಂತೂ ಪರ್ಫೆಕ್ಟಾಗಿದೆ ಇದು. ಈಚೆ ಏನಾದರೂ ಹೋಗ್ತೀವಿ ಅಂದರೆ ಇದನ್ನೇ ನಾನು ಹಾಕೊಂಡು ಹೋಗೋದು ಖುಷಿಗೆ, ಸಾರಿ ಸಿಹಿಗೆ. ಖುಷಿ ಅಂದೇ ಅಂದು ಖುಷಿ ಹೆಸ್ರನ್ನೇ ಬರುತ್ತೆ ನನಗೆ. ಸೊ ಇದು ಒಳಗಡೆ ನೋಡ್ತಾ ಇರ್ಬೋದು ನೀವು, ಒಂಥರ ಹತ್ತಿ ಥರ ಇರೋದು ಇದು. ಚಳಿಗಂತೂ ತುಂಬ ಚೆನ್ನಾಗಿರುತ್ತೆ, ಗಾಳಿಗಂತೂ ಬೆಸ್ಟ್ ಇದು ಅಂತಲೇ ಹೇಳ್ಬೋದು. ಸೊ ಬಟ್ ಇದು ಔಟ್ಸೈಡ್ ತೊಗೊಂಡಿರೋದು, ಕಾಂಬೋ ಸೆಟ್ಟಲ್ಲೇನೋ ನಮ್ಮ ಅಕ್ಕ ತಗೊಂಡಿರೋದು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ನಮ್ಮ ಸಿಹಿಗೆ ಇದು ಪರ್ಫೆಕ್ಟ್ ಸೈಜು. ಆಲ್ರೆಡಿ ನಾನು ಒಂದು 2-3 ಟೈಮ್ಸೇ ಹಾಕ್ಬಿಟ್ಟಿದ್ದೀನಿ ಇದನ್ನು, ಯಾಕಂದರೆ ವೀಡಿಯೋ ಡಿಲೇ ಆಗ್ತಾ ಇರೋದ್ರಿಂದ.
ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಸೇಮ್ ಆವಾಗಲೇ ತೋರಿಸಿದ್ನಲ್ಲ ಆ ಟೈಪನ್ನೇ, ಬಟ್ ಆ ಥರ ಅಷ್ಟು ಮಂದ ಇಲ್ಲ ಇದು. ಸೊ ಇದಕ್ಕೊಂದು ಸಾಕ್ಸು ಮತ್ತು ಒಂದು ಪ್ಯಾಂಟು ಸೇಮು ಜರ್ಕಿನ್ ಟೈಪಲ್ಲೇ ಒಂದು ಶರ್ಟ್ ಥರ ಕೊಟ್ಟಿದ್ದಾರೆ, ಬಟ್ ಹ್ಯಾಟ್ ಏನಿಲ್ಲ. ಇದು ಬಂದು ಕಾಂಬೋ ಸೆಟ್, ಇದನ್ನು ಕೂಡ ಬುಕ್ ಮಾಡಿರೋದೇನೆ. ಇದ್ರ ಜೊತೆಗೆ ಇನ್ನೂ ಒಂದಿದೆ ತುಪ್ಪ ಕಲರ್ದು ಮತ್ತು ಆರೆಂಜ್ ಕಲರ್ದು ಸೇಮ್ ಇದೇ ಥರ ಪ್ಯಾಟ್ರನಲ್ಲಿದೆ. ಅದನ್ನು ಕೂಡ ಕಾಂಬೋ ಸೆಟ್ ಅಲ್ವಾ, ಹಾಗಾಗಿ. ಸೊ ಇದು ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸಿಹಿಗೆ. ಸೊ ಸಿಹಿಗೆ ಪಿಂಕ್ ಕಲರ್ ಅಂದರೆ ಎದ್ದು ಕಾಣಿಸುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ನಾನು ಅದಕ್ಕೆ ಪಿಂಕ್ ಅಂದರೆ ತುಂಬ ಆಸೆ ಪಡ್ತೀನಿ. ಸೊ ಕೆಲವೊಂದು ಪಿಂಕ್ನ ಎತ್ತಿಟ್ಬಿಟ್ಟಿದ್ದೀನಿ ನಾನು, ಹಾಕೋದಕ್ಕೆ ನಂಗೆ ಒಂಥರ ಅಂದರೆ ಬೇಗ ಚಿಕ್ಕದಾಗ್ಬಿಡುತ್ತೆ ಅಂತಲೇ ಏನೋ ಗೊತ್ತಿಲ್ಲ, ಹಾಕಲ್ಲ ಸಾಮಾನ್ಯವಾಗಿ ನಾನು, ಎತ್ತಿಟ್ಬಿಟ್ಟಿದ್ದೀನಿ ಎಷ್ಟೊಂದು. ತೋರಿಸ್ತೀನಿ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಲಾದರೂ. ಸೊ ಇದು ಬಂದು ನೀವು ನೋಡಿರ್ತೀರ ಆಲ್ರೆಡಿ ಮೀಶೋದಲ್ಲಿ ಬಾಯ್ ಬೇಬಿ ಇರೋರು, ಯಾಕಂದರೆ ಇದು ಬಾಯ್ ಬೇಬಿಗೆ ಹೇಳಬೇಕಂತಂದರೆ. ಸೊ ಮುದ್ದುಗೂ ಬುಕ್ ಮಾಡಿದ್ಲಲ್ಲ, ಹಂಗೆ ಇದನ್ನು ಕೂಡ ತೊಗೊಬಂದಿದ್ದಾಳೆ. ಇದು ಕೂಡ ಅಷ್ಟೇ, ಕ್ಲಾತು ಸೀರಿಯಸ್ಲಿ ಚೆನ್ನಾಗಿದೆ. ಇದು ಕಾಂಬೋ ಸೆಟ್ ಕೂಡ ಇದೆ ತುಂಬ. ಇದು ಒಂದನ್ನು ನಾನು ಲಿಂಕ್ ಏನಾದ್ರು ಕೊಟ್ಟೆ ಅಂತಂದರೆ ನೀವು ಸರ್ಚ್ ಮಾಡಿದ್ರೆ ನಿಮ್ಗೆ ಕಾಂಬೋ ಸೆಟ್ ಸಿಗುತ್ತೆ. ಸೊ ಬಾಯ್ ಬೇಬಿ ಇರೋರು ನಿಜವಾಗ್ಲೂ ಇದನ್ನು ಬೈ ಮಾಡಿ. ಇದು ಕ್ಲಾತ್ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ನಾನು ಸಿಹಿಗೆ ಇನ್ನೂ ಹಾಕಿಲ್ಲ, ಹಾಕಿದ್ಮೇಲೆ ಯಾವಾಗಲಾದ್ರೂ ವೀಡಿಯೋ ಮಾಡಿದ್ರೆ ತೋರಿಸ್ತೀನಿ. ಆ್ಯಂಡ್ ಇದನ್ನು ಕೂಡ ನೋಡಿರ್ತೀರ ನೀವು ಮೀಶೋದಲ್ಲಿ. ಸೊ ಇದು ಬಂದು ಫುಲ್ ಸೆಟ್ಟು. ಇದು ಒಂದು 12 ಪೀಸಸ್ ಏನೋ ಬರುತ್ತೆ. ಒಂದು ಪ್ಯಾಟರ್ನ್ ಬಂದು 6 ಪೀಸಸ್ಸು, ಇನ್ನೊಂದು ಪ್ಯಾಟರ್ನ್ ಬಂದು 6 ಪೀಸಸ್ಸು. ಸೊ ನಾನು ಎಲ್ಲನೂ ಕೂಡ ತೋರಿಸೋದಿಲ್ಲ, ಅಷ್ಟರಲ್ಲಿ ನಾನು ಒಂದು ಪೀಸಸ್ ಮಾತ್ರ ತೋರಿಸ್ತೀನಿ. ಸೊ ಇದರಲ್ಲಿ ಬಂದು ಈ ಥರ ಈ ಟೈಪುದು ಇದು ಒಂದು, ಇನ್ನೂ 5 ಪೀಸಸ್ ಇದೆ. ಸೊ ಈ ಥರ ಕಟ್ಟೋದು ಒಂಥರ ಇಷ್ಟ, ಬಟ್ ಇವಾಗ ಆಗುತ್ತೆ ಇದು, ಇನ್ನೂ ಹಾಕಿಲ್ಲ ನಾನು, ಹಾಕಬೇಕು. ಆ್ಯಂಡ್ ಈ ಥರದ್ರಲ್ಲೇ ಇಷ್ಟು ಕಲರ್ ಇದೆ. ಇದು ಡೈಲಿ ಯೂಸಿಗಂತೂ ತುಂಬಾ ಚೆನ್ನಾಗಿದೆ, ಆರಾಮ್ಸಾಗಿ ಯೂಸ್ ಮಾಡ್ಬೋದು ರಫ್ ಯೂಸ್ಗೆ. ಸೊ ಇದರಲ್ಲಿ ನೋಡ್ತಾ ಇದ್ದೀರಲ್ಲ ನೀವು colours, orange colour, red, green and yellow, blue, ಇಷ್ಟು ಕಲರ್ ಇದೆ. ಸೊ ಸೇಮ್ ಕಲರ್ ಅದನ್ನು ಕೂಡ ಸ್ವಲ್ಪ ಡಿಸೈನ್ಸ್ ಚೇಂಜು. ಆ್ಯಂಡ್ ಅದಕ್ಕೆ ಕಟ್ಟೋದೇನೋ ಇದೆ, ಇದಕ್ಕೆ ಬಂದು ಮಾಮೂಲಿ ಶರ್ಟ್ ಟೈಪಲ್ಲಿದೆ, ಬಟನ್ ಇದೆ. ಸೊ ನೋಡಿ, ಒಂದು ಪೀಸ್ ಅಷ್ಟೇ ತೋರಿಸ್ತೀನಿ. ಇದು ಸ್ವಲ್ಪ ದೊಡ್ಡದಾಗ್ಬೋದು ಅಂತ ಅಂದ್ಕೊಂಡು ಎತ್ತಿಟ್ಬಿಟ್ಟಿದ್ದೀನಿ. ಸೊ ಇವಾಗ ಹಾಕಬೇಕು ಇದನ್ನು. ಸೊ ಇದು ಅಷ್ಟೇ ಸೇಮ್ ಕಲರೇ, ನೋಡ್ತಾ ಇರ್ಬೋದು ನೀವು, ಸೇಮ್ ಕಲರ್ ಬಂದಿರುತ್ತೆ. ಸೊ ಸೇಮ್ ಇದೇ ಪ್ಯಾಟ್ರನಲ್ಲಿ ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ನೀವು ಕೂಡ ಬೈ ಮಾಡಿ ಇದನ್ನಂತೂ. ಇದಕ್ಕೂ ಅಷ್ಟೇ ನಾನು 10 ಆಫ್ 10 ಕೊಡ್ತೀನಿ, ಯಾಕಂದರೆ ಇದು ಅಷ್ಟು ಚೆನ್ನಾಗಿದೆ. ಸೊ ಫೈನಲ್ ಆಗಿ ಈ ಡ್ರೆಸ್ ಬಂದು ಸಿಹಿದು 2 ಮಂತದ್ದು ಡ್ರೆಸ್ಸು, ಇನ್ನೂ ಮಾಡಿಲ್ಲ. ಸೊ ಈ ಡ್ರೆಸ್ಸಲ್ಲಿ ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಏರ್ ಬೆಂಡ್ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೀರಿಯಸ್ಲಿ ತುಂಬ ಚೆನ್ನಾಗಿದೆ. ನಾನು ಕೊಟ್ಟಿರೋ ಪ್ರೈಸು ಇದು ಒಂದು ಏರ್ ಬೆಂಡಿಗೆ ಕೊಡ್ಬೋದೇನೋ, ಇದು ಆಫರ್ಲಿತ್ತು ಅಂತ ಹೇಳಿದ್ನಲ್ಲ, ಹಾಗಾಗಿ ತೋರಿಸ್ತೀನಿ ರೀ. ನೋಡ್ತಾ ಇರ್ಬೋದು ನೀವೇ, ಕಲರು ಅಷ್ಟೇ ತುಂಬ ಚೆನ್ನಾಗಿದೆ ಇದು. ಆ್ಯಂಡ್ ಒಂದು ಬ್ಯಾಗ್ ಕೂಡ ಕೊಟ್ಟಿದ್ದಾರೆ, ಸಿಹಿಗೆಲ್ಲ ಕಾಸು ಕೊಡ್ತಾರಲ್ಲ ಅದನ್ನೆಲ್ಲ ಅವಳು ಫಿಲ್ ಮಾಡ್ಕೊಳ್ಳಿ ಅಂತ ಹೇಳಿ. ಸೊ ಬ್ಯಾಗು ಅಷ್ಟೇ ಚೆನ್ನಾಗಿದೆ, ನೋಡೋಣ ಹಾಕ್ಬಿಟ್ಟು ಒಂದು ಫೋಟೋ ತೆಗಿತೀನಿ ಅಷ್ಟೇ.
ಸಾಮಾನ್ಯವಾಗಿ ಇದನ್ನೆಲ್ಲ ಹಾಕೋದಕ್ಕೆ ಆಗೋದಿಲ್ಲ, ಯಾಕಂದರೆ ಅವ್ರೇನೋ ನಡೆಯೋ ಥರ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ, ಮಲ್ಕೊಳ್ಳೋದಲ್ವ ಚೆನ್ನಾಗಿ ಕಾಣಿಸಲ್ಲ ಅಷ್ಟು. ಸೊ ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಬಟ್ ಇದಕ್ಕೆ ಶಾರ್ಟ್ಸ್ ಥರ ಏನೂ ಕೊಟ್ಟಿಲ್ಲ, I mean ಚಡ್ಡಿ ಥರ ಏನೂ ಕೊಟ್ಟಿಲ್ಲ. ಔಟ್ಸೈಡ್ ಒಂದು ಬೈ ಮಾಡಬೇಕು ಅಂತ ಇದ್ದೀನಿ, ಯಾಕಂದರೆ ಹೋದ ಫೋಟೋಶೂಟಲ್ಲಿ ನೋಡಿರಿ ನೀವು, ಪ್ಯಾಂಪರ್ಸು ಹಂಗೆ ಕಾಣಿಸ್ತಾ ಇತ್ತು. ಹಾಗಾಗಿ ಇದು ಅಷ್ಟೇ ಸೀರಿಯಸ್ಲಿ ತುಂಬ ಚೆನ್ನಾಗಿದೆ ಕ್ಲಾತು. ನಾವು ಕೊಟ್ಟಿರೋ ದುಡ್ಡಿಗೆ ವರ್ತ್ ಅಂತಲೇ ಹೇಳ್ಬೋದು, ಯಾಕಂದರೆ ಕಡಿಮೆ ಪ್ರೈಸು ಇದು. ಸೊ ನೀವ್ಯಾರಾದ್ರು ಗರ್ಲ್ ಬೇಬಿ ಇದ್ದರೆ ಇದನ್ನು ನೀವು ಬೈ ಮಾಡಿ. ಸೊ ಇದಕ್ಕೆ ಸಾಕ್ಸು ಮತ್ತು ಟೋಪಿ ಮತ್ತು ಗ್ಲೌಸ್ ತರಿಸಿದ್ದೀನಿ, ಸಪ್ರೇಟ್ ಅದು. ಅದನ್ನು ಹಾಕಿ ಫೋಟೋಶೂಟ್ ಮಾಡಬೇಕು, ನೋಡಬೇಕು ಸಿಹಿ ಹೇಗೆ ಕಾಣಿಸ್ತಾಳೆ ಇದರಲ್ಲಿ ಅಂತ ಹೇಳಿ. ಹೋದ ಸಲನೂ ಹಾಗೆ ವೆಯ್ಟ್ ಮಾಡ್ತಾಯಿದ್ದೆ ರೆಡ್ಡಲ್ಲಿ ಹೇಗೆ ಕಾಣಿಸ್ತಾಳೆ ಅಂತ ಹೇಳಿ. ಸೊ ಇದನ್ನು ಸೈಡ್ ಸೈಡ್ ಒಂದು ಸ್ಟಿಚ್ ಹಾಕ್ಸ್ತೀನಿ, ಇಲ್ಲ ಅಂತಂದರೆ ಬ್ಯಾಕ್ ಸೈಡಲ್ಲಿ ಅಡ್ಜಸ್ಟಬಲ್ ಟೈ ಇದೆ ಅಲ್ಲ, ಸೊ ಅದನ್ನೇ ಸ್ವಲ್ಪ ಟೈಟಾಗಿ ಕಟ್ಟಿದ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನೋ ಒಂದೆರಡು ಫೋಟೋಸ್ ತೆಗಿಯೋದಕ್ಕಲ್ವ ಅಂತ ಹೇಳಿ ಸ್ಟಿಚ್ ಹಾಕ್ಸಿದ್ರೆ ಆಮೇಲೆ ಸ್ಟಿಚ್ ಬಿಚ್ಚಿದ ತಕ್ಷಣ ಒಂಥರ ಕಾಣಿಸ್ಬೋದು ಈ ಕ್ಲಾತು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೆಂಗಾಗುತ್ತೆ ಹಾಗೆ. ಸೊ ನೋಡಿದ್ರಲ್ಲ, ಇಷ್ಟೇ ನಮ್ಮ ಅಕ್ಕ ತಂದಿರೋ ಅಂಥ ಬಟ್ಟೆಗಳು. ಗೈಸ್, ಇದನ್ನು ಫಸ್ಟು ನಾನು ಕ್ಲಾತೆಲ್ಲ ನೋಡಿದೆ. ಸೊ ಕ್ಲಾತೆಲ್ಲ ನೋಡಾದ್ಮೇಲೆ ನಿಮ್ಮ ಹತ್ರ ನಾನು ಶೇರ್ ಮಾಡಿಕೊಂಡೆ ಇದನ್ನು. ಗೈಸ್, ಸಿಹಿ ಮಾತಾಡ್ತಾ ಇದ್ದಾಳೆ ನೋಡಿ. ಗೈಸ್, ಇದಂತೂ ಡೈಲಿ ವೇರ್ಸ್ಗೆ ಆರಾಮ್ಸಾಗಿದೆ, ರಫ್ ಯೂಸ್ಗಂತೂ ತುಂಬಾ ಚೆನ್ನಾಗಿದೆ. ಸೊ ಇದನ್ನು ನೀವು ಮಿಸ್ ಮಾಡ್ದೇ ಬೈ ಮಾಡಿ, ಓಕೆನಾ? ಎಸ್ ಗೈಸ್, ನಾನಿವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Love you all. Bye.